ಪ್ರೀತಿಯ ಸ್ನೇಹಿತರೆಲ್ಲರಿಗೂ Media Mahiti ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಮ್ಮ ಸಿದ್ದರಾಮಯ್ಯನವರ ಸರ್ಕಾರವು ಕನ್ನಡಿಗರಿಗೆ ಮತ್ತೊಂದು ಸಿಹಿ ಸುದ್ದಿಯನ್ನು ನೀಡಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಲಿಕ್ಕೆ ನನಗೆ ತುಂಬ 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 ಖುಷಿಯಾಗಿದೆ. ಖಾಸಗಿ ವಲಯಗಳಲ್ಲಿ ಕನ್ನಡಿಗರಿಗೆ 50%ರಿಂದ 75%ರಷ್ಟು ಮೀಸಲಾತಿಯನ್ನು ಸಚಿವ ಸಂಪುಟ ಅನುಮೋದಿಸಿದೆ. ಈ ಮಸೂದೆಯು ಗುರುವಾರದಂದು ವಿಧಾನಸಭೆಯಲ್ಲಿಯೂ ಕೂಡ ಮಂಡನೆ ಆಗುತ್ತೆ. ಹಾಗಾದರೆ ಈ ಮಸೂದೆಯಲ್ಲಿ ಏನಿದೆ, ಯಾರ್ಯಾರು ಇದಕ್ಕೆ ಅರ್ಹರು ಎಂಬ ಮಾಹಿತಿಯನ್ನು ನಾನು ನೀಡ್ತಾ ಹೋಗ್ತೇನೆ. ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಬಹಳಷ್ಟು ಕನ್ನಡಿಗರು ಒಳ್ಳೆಯ ವಿದ್ಯಾಭ್ಯಾಸ ಹಾಗೂ ಅರ್ಹತೆಯನ್ನು ಹೊಂದಿ ಸರ್ಕಾರಕ್ಕೆ ಕನ್ನಡಿಗರಿಗೆ ಮೊದಲ ಆದ್ಯತೆಯ ಮೇರೆಗೆ ಉದ್ಯೋಗದಲ್ಲಿ ಅವಕಾಶವನ್ನು ನೀಡಬೇಕಂತ ಕೇಳ್ತಾ ಇದ್ದರು. ಕನ್ನಡಿಗರ ಈ ಬಹುದಿನದ ಬೇಡಿಕೆಗೆ ಈಗ ಸಿದ್ದರಾಮಯ್ಯನವರ ಸರ್ಕಾರ ಸಮ್ಮತಿಯನ್ನು ನೀಡಿದೆ. ಹೀಗಾಗಿ ಇನ್ನು ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಮೊದಲ ಆದ್ಯತೆ ಎಂಬುದು ಸ್ಪಷ್ಟ ಆಗಿದೆ. ಕನ್ನಡಿಗರಿಗೆ ಸಿಹಿ ಸುದ್ದಿ ನೀಡಿರುವಂತಹ ಸರ್ಕಾರ ಪ್ರಮುಖ ಔದ್ಯೋಗಿಕ ಮೀಸಲಾತಿ ಮಸೂದೆಯನ್ನು ಜಾರಿಗೆ ತರೋಕೆ ಮುಂದಾಗಿದೆ. ಹಾಗಾದರೆ ಈ ಮೀಸಲಾತಿ ಜಾರಿಗೆ ಬಂದಲ್ಲಿ ಕರ್ನಾಟಕದಲ್ಲಿನ ಖಾಸಗಿ ವಲಯದ ಕಂಪನಿಗಳು, ಕಾರ್ಖಾನೆಗಳು ಮತ್ತು ಸಂಸ್ಥೆಗಳು ಇವೇನಿದಾವೆ ಎಲ್ಲವೂ ಕನ್ನಡಿಗರಿಗೆ 50%ರಿಂದ 75%ರಷ್ಟು ಉದ್ಯೋಗದಲ್ಲಿ ಮೀಸಲಾತಿಯನ್ನು ನೀಡಬೇಕಾಗುತ್ತೆ. ಹಾಗಾದರೆ ಈ ಮಸೂದೆಯಲ್ಲಿ ಏನಿದೆ, ಕನ್ನಡಿಗರಿಗೆ ಇದರಿಂದ ಆಗುವ ಲಾಭಗಳೇನು, ಯಾರ್ಯಾರಿಗೆ ಈ ಮೀಸಲಾತಿ ಸಿಗಲಿದೆ, ಈ ಎಲ್ಲ ವಿಷಯಗಳನ್ನು ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಕರ್ನಾಟಕ ಸರ್ಕಾರ ಕೈಗಾರಿಕೆಗಳು, ಕಾರ್ಖಾನೆಗಳು ಮತ್ತು ಇತರ ಸಂಸ್ಥೆಗಳಲ್ಲಿ ಸ್ಥಳೀಯ ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆಯನ್ನು ನೀಡುವಂತಹ ಕರ್ನಾಟಕ ರಾಜ್ಯ ಉದ್ಯೋಗ ಮಸೂದೆ 2024ನ್ನು ವಿಧಾನಸಭೆಯಲ್ಲಿ ಗುರುವಾರ ಮಂಡಿಸಲಿದೆ. ಇದರಿಂದ ಮೂಲತಃ ಕನ್ನಡಿಗರೇ ಆದಂತಹ, ಕನ್ನಡ ನೆಲದಲ್ಲಿ ಇದ್ದು ಉದ್ಯೋಗದಿಂದ ವಂಚಿತರಾದಂತಹ ಕನ್ನಡಿಗರಿಗೆ ಒಂದು ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಾಗಿದೆ. ಈಗಾಗಲೇ ಸಚಿವ ಸಂಪುಟದಲ್ಲಿ ಈ ಮಸೂದೆಗೆ ಅನುಮೋದನೆ ಸಿಕ್ಕಿದೆ. ವಿಧಾನಸಭೆ ಹಾಗೂ ವಿಧಾನ ಪರಿಷತ್ನಲ್ಲಿ ಮಂಡನೆ ಆದ ನಂತರ ರಾಜ್ಯಪಾಲರ ಅಂಕಿತ ಬಿದ್ದ ತಕ್ಷಣ ಈ ಮಸೂದೆ ಅತಿ ಶೀಘ್ರದಲ್ಲಿಯೇ ಕಾನೂನಾಗಿ ಜಾರಿಗೆ ಬರುತ್ತೆ. ಈ ಮಸೂದೆಗೆ ಉದ್ಯಮಿಗಳ ವಿರೋಧವೂ ಕೂಡ ಆಗ್ತಾ ಇದೆ. ಕರ್ನಾಟಕ ರಾಜ್ಯ ಉದ್ಯೋಗ ಮಸೂದೆ 2024ರಲ್ಲಿ ಏನೇನಿದೆ ಅಂತ ನೋಡ್ತಾ ಹೋಗೋದಾದರೆ, ಕರ್ನಾಟಕದಲ್ಲಿನ ಖಾಸಗಿ ವಲಯದ ಕಂಪನಿಗಳು, ಕಾರ್ಖಾನೆಗಳು, ಸಂಸ್ಥೆಗಳು ಇವು ಕನ್ನಡಿಗರಿಗೆ 50%ರಿಂದ 75ರಷ್ಟು ಉದ್ಯೋಗದಲ್ಲಿ ಮೀಸಲಾತಿಯನ್ನು ನೀಡಬೇಕು ಮತ್ತು ಮ್ಯಾನೇಜ್ಮೆಂಟ್ ಹುದ್ದೆಗಳಲ್ಲಿ 50%ರಷ್ಟು ಮೀಸಲಾತಿ ನೀಡಬೇಕು ಹಾಗೂ ನಾನ್ ಮ್ಯಾನೇಜ್ಮೆಂಟ್ ಹುದ್ದೆಗಳಲ್ಲಿ 75%ರಷ್ಟು ಕನ್ನಡಿಗರಿಗೆ ಮೀಸಲಾತಿಯನ್ನು ನೀಡಬೇಕಂತಾಗಿದೆ. ಇದರ ಜೊತೆಗೆ ಸಿ ಮತ್ತು ಡಿ ವರ್ಗದ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ 100%ರಷ್ಟು ಮೀಸಲಾತಿಯನ್ನು ನೀಡುವ ಬಗ್ಗೆ ಮಸೂದೆಯಲ್ಲಿ ಸಚಿವ ಸಂಪುಟದಿಂದ ಅನುಮೋದನೆ ಸಿಕ್ಕಿದೆ.
ಹಾಗಾದರೆ ಈ ಹೊಸ ಮಸೂದೆಯ ಪ್ರಕಾರ ಈ ಉದ್ಯೋಗ ಮೀಸಲಾತಿಗೆ ಯಾರ್ಯಾರು ಅರ್ಹರಾಗಿರ್ತಾರೆ ಅನ್ನುವಂತಹ ಒಂದು ಅಂಶಗಳನ್ನು ಗಮನಿಸೋದಾದರೆ, ಮೊದಲನೇದಾಗಿ ಅಭ್ಯರ್ಥಿಗಳು ಕರ್ನಾಟಕದಲ್ಲಿ ಹುಟ್ಟಿರುವಂಥವರಾಗಿರಬೇಕು. ಮತ್ತು ಎರಡನೇದಾಗಿ ಕರ್ನಾಟಕದಲ್ಲಿ 15 ವರ್ಷಗಳಿಂದ ವಾಸವಾಗಿರಬೇಕು. ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ 15 ವರ್ಷಗಳಿಂದ ವಾಸವಾಗಿರುವಂತಹ ಅಭ್ಯರ್ಥಿಯಾಗಿರಬೇಕು. ಮತ್ತು ಕನ್ನಡ ಭಾಷೆ ಓದಲು, ಬರೆಯಲು ಹಾಗೂ ಮಾತನಾಡಲು ಬರುವಂತಿರಬೇಕು. ಇದರ ಜೊತೆಗೆ SSLCಯಲ್ಲಿ ಕನ್ನಡವನ್ನು ಅಭ್ಯಸಿಸಿದವರು, ಅಂದರೆ SSLCಯಲ್ಲಿ ಕನ್ನಡ ಭಾಷೆಯನ್ನು ಅಭ್ಯಾಸ ಮಾಡದವರು ನೋಡಲ್ ಏಜೆನ್ಸಿಗಳು ನಡೆಸುವಂತಹ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕು. ಇದು ಕಡ್ಡಾಯವಾಗಿದೆ. ಹಾಗಾದರೆ ಕಂಪನಿಗಳು, ಕಾರ್ಖಾನೆಗಳು ಹಾಗೂ ಸಂಸ್ಥೆಗಳು ಒಂದು ವಿಷಯವನ್ನು ಸರ್ಕಾರದ ಮುಂದಿಡುತ್ತೆ. ಅದೇನೆಂದರೆ, ಅರ್ಹ ಅಭ್ಯರ್ಥಿಗಳು ಸಿಗದೇ ಇದ್ದ ಪಕ್ಷದಲ್ಲಿ ಏನು ಮಾಡೋದು ಅಂತ ಕೇಳುತ್ತೆ. ಹಾಗಾಗಿ ಈ ಮಸೂದೆ ಕಾನೂನಾಗಿ ಜಾರಿಗೊಂಡ ಮೇಲೆ ಉಲ್ಲಂಘನೆಯಾದರೆ ಕಂಪನಿಗಳಿಗೆ, ಕಾರ್ಖಾನೆಗಳಿಗೆ, ಸಂಸ್ಥೆಗಳಿಗೆ ಏನೇನು ದಂಡ ಇರುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಮೊದಲನೆಯದಾಗಿ ಖಾಸಗಿ ಕಂಪನಿಗಳ ಒಂದು ಪ್ರಶ್ನೆಗೆ ಉತ್ತರವಾಗಿ, ಖಾಸಗಿ ವಲಯದಲ್ಲಿ ಇರತಕ್ಕಂತಹ ಹುದ್ದೆಗಳಿಗೆ ಅರ್ಹ ಹಾಗೂ ಸೂಕ್ತ ಅಭ್ಯರ್ಥಿಗಳು ಸಿಗದೇ ಇದ್ದ ಪಕ್ಷದಲ್ಲಿ ಅಂತಹ ಕಂಪನಿಗಳು ಅಥವಾ ಕೈಗಾರಿಕೆಗಳು ಸರ್ಕಾರ ಅಥವಾ ಇನ್ನಿತರ ಸ್ಥಳೀಯ ಸಂಸ್ಥೆಗಳ ಜೊತೆ ಜೊತೆಗೆ ಕೈಗೂಡಿಸಿಕೊಂಡು ಸ್ಥಳೀಯ ಅಭ್ಯರ್ಥಿಗಳಿಗೇ 3 ವರ್ಷದ ಒಳಗೆ ಕೆಲಸಕ್ಕೆ ಅಗತ್ಯವಾಗಿರುವಂತಹ ತರಬೇತಿಯನ್ನು ನೀಡಬೇಕು ಹಾಗೂ ಅವರನ್ನೇ ಹುದ್ದೆಯಲ್ಲಿ ಮುಂದುವರಿಸಬೇಕು ಎಂಬುದು ಕೂಡ ಒಂದು ಈ ಅಂಶ ಮಸೂದೆಯಲ್ಲಿ ಮಂಡನೆಯಾಗಿದೆ. ಒಂದು ವೇಳೆ ಅದು ಆಗದೇ ಇದ್ದಾಗ ಅಥವಾ ಸ್ಥಳೀಯ ಅಭ್ಯರ್ಥಿ ಆ ಹುದ್ದೆಗೆ ಅರ್ಹನಾಗಿರದೇ ಇದ್ದಾಗ ಕಂಪನಿಗಳು ಮೀಸಲಾತಿಯ ವಿನಾಯಿತಿಗಾಗಿ ಸೂಕ್ತ ದಾಖಲೆಗಳನ್ನು ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಬೇಕಾಗತ್ತೆ. ಅದಾದ ಬಳಿಕ ಸರ್ಕಾರ ಸೂಕ್ತ ವಿಚಾರಣೆಯನ್ನು ನಡೆಸುತ್ತೆ. ಆನಂತರ ಮ್ಯಾನೇಜ್ಮೆಂಟ್ ಪೋಸ್ಟ್ಗಳಲ್ಲಿ 25%ರಷ್ಟು ಹಾಗೂ ನಾನ್ ಮ್ಯಾನೇಜ್ಮೆಂಟ್ ಪೋಸ್ಟ್ಗಳಲ್ಲಿ 50%ರಷ್ಟು ಮೀಸಲಾತಿಯನ್ನು ಕಡಿತಗೊಳಿಸಿ ಎಂದು ಮಸೂದೆಯಲ್ಲಿ ಪ್ರಸ್ತಾಪನೆ ಮಾಡಲಾಗಿದೆ. ಇನ್ನು ಎರಡನೆಯದಾಗಿ, ಈ ಉದ್ಯೋಗ ಮೀಸಲಾತಿಯ ಕಾನೂನನ್ನು ಕಂಪನಿಗಳು ಉಲ್ಲಂಘಿಸಿದರೆ ಅಂತಹ ಕಂಪನಿಗಳಿಗೆ ಭಾರಿ ಮೊತ್ತದ ದಂಡವನ್ನು ವಿಧಿಸಲಿಕ್ಕೆ ಆಯ್ಕೆಯನ್ನು ಕೂಡ ಸರ್ಕಾರ ಹೊಂದಿದೆ. ಈ ಕಾನೂನು ಉಲ್ಲಂಘಿಸುವ ಕಂಪನಿಗಳಿಗೆ ಕನಿಷ್ಠ 10,000 ರೂಪಾಯಿಯಿಂದ ಗರಿಷ್ಠ 25,000 ರೂಪಾಯಿಗಳವರೆಗೂ ಸರ್ಕಾರ ದಂಡವನ್ನು ವಿಧಿಸಬಹುದಾಗಿದೆ. ಜೊತೆಗೆ ಈ ಒಂದು ಸಮಸ್ಯೆ ಸರಿಯಾಗುವವರೆಗೂ ಹೆಚ್ಚುವರಿ ಎಂಬಂತೆ ಪ್ರತಿದಿನಕ್ಕೆ 100 ರೂಪಾಯಿಗಳ ದಂಡವನ್ನು ಕೂಡ ವಿಧಿಸುವ ಅಂಶವು ಈ ಸರ್ಕಾರದ ಒಂದು ಮಸೂದೆಯಲ್ಲಿ ಪ್ರಸ್ತಾಪನೆಯಾಗಿದೆ.
ಈ ಹೊಸ ಮೀಸಲಾತಿ ಮಸೂದೆಗೆ ಉದ್ಯಮಿಗಳಿಂದ ವಿರೋಧ ಕೂಡ ವ್ಯಕ್ತ ಆಗ್ತಾ ಇದೆ. ಕನ್ನಡಿಗರಿಗೆ ಅನುಕೂಲ ಆಗಲಿ, ತಮ್ಮದೇ ನೆಲದಲ್ಲಿ ಉದ್ಯೋಗದಿಂದ ವಂಚಿತರಾದಂತಹ ಕನ್ನಡಿಗರಿಗೆ ಈ ಕರ್ನಾಟಕ ಉದ್ಯೋಗ ಮೀಸಲಾತಿ ಮಸೂದೆಯಲ್ಲಿ ಸರ್ಕಾರ ತಂದಿರುವಂತಹ ಒಂದು ಅನುಕೂಲ ಅವರಿಗೆ ಸಿಗಲಿ ಅನ್ನೋ ಒಂದು ಕಾರಣದಿಂದ ಸರ್ಕಾರ ಈ ಒಂದು ಮಸೂದೆಯನ್ನು ಮಂಡನೆ ಮಾಡಿದೆ. ಆದರೆ ಈ ಮಸೂದೆಗೆ ಉದ್ಯಮಿಗಳು ಹಾಗೂ ಕೈಗಾರಿಕೆಗಳಿಂದ ವಿರೋಧ ವ್ಯಕ್ತ ಆಗ್ತಾ ಇದೆ. ಈಗಾಗಲೇ ಸರ್ಕಾರ ಮಟ್ಟದಲ್ಲಿರುವಂತಹ ಉದ್ಯಮಿಗಳು ಈ ಮೀಸಲಾತಿ ಮಸೂದೆಗೆ ಪ್ರಮುಖ ಉದ್ಯಮಿಗಳು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಮೀಸಲಾತಿ ಮಸೂದೆ ಜಾರಿಗೆ ಬಂದರೆ ಕಂಪನಿಗಳ ಪ್ರೊಡಕ್ಟಿವಿಟಿ ಮತ್ತು ಬೆಳವಣಿಗೆ ಇವುಗಳಿಗೆ ಹೊಡೆತ ಬೀಳಲಿದೆ ಅನ್ನೋದು ಅವರ ಅಭಿಪ್ರಾಯ ಆಗಿದೆ. ಈ ಹುದ್ದೆಗೆ ಅರ್ಹರಾದವರು ಮತ್ತು ಕೌಶಲ್ಯವನ್ನು ಹೊಂದಿದವರು ಸಿಕ್ಕರೆ ಸರಿ, ಒಂದು ವೇಳೆ ಅಂತಹ ಅಭ್ಯರ್ಥಿಗಳು ಸಿಗದೇ ಇದ್ದರೆ, ಅರ್ಹ ಅಭ್ಯರ್ಥಿಗಳು ಸಿಗದೇ ಇದ್ದರೆ ಅವರಿಗೆ ತರಬೇತಿಯನ್ನು ಕೊಟ್ಟು ಅವರನ್ನು ರೆಡಿ ಮಾಡಬೇಕಾದ ಅನಿವಾರ್ಯತೆ ಕಂಪನಿಗಳಿಗೆ ಇರೋದರಿಂದ ಅವರು ಕಂಪನಿಯ ಉತ್ಪಾದನೆ ಇದರಿಂದ ಕುಂಠಿತ ಆಗಲಿದೆ ಮತ್ತು ಸುಮ್ಮನೆ ಸಾಕಷ್ಟು ಖರ್ಚು ವೆಚ್ಚಗಳು ಕೂಡ ಆಗುತ್ತೆ ಅನ್ನೋದು ಈ ಉದ್ಯಮಿಗಳ ಒಂದು ಅಭಿಪ್ರಾಯ. ಹೀಗಾಗಿ ಇಂಥ ಉದ್ಯಮಿಗಳು ಹಾಗೂ ಕೈಗಾರಿಕೆಗಳು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ಮತ್ತು ಪೂರ್ತಿ ಕನ್ನಡಿಗರಿಗೆ ಮೀಸಲಾತಿ ಕಲ್ಪಿಸುವುದಿದ್ದರೆ ಅದಕ್ಕೆ ತಕ್ಕಂತಹ ತರಬೇತಿಯನ್ನು ಹಾಗೂ ಉನ್ನತ ಶಿಕ್ಷಣಕ್ಕೆ ಹಣ ಖರ್ಚು ಮಾಡಿ, ಇಂಟರ್ನ್ಶಿಪ್ ಮಾಡಿಸಿ, ಮೂಲ ಸೌಕರ್ಯಗಳ ಅಭಿವೃದ್ಧಿಗೆ ಖರ್ಚು ಮಾಡಿ ಅಂತ ಈ ಇನ್ಫೋಸಿಸ್ನ ಮಾಜಿ CFO ಆಗಿರುವಂತಹ TV Mohan Das pi ಅವರು ಸರ್ಕಾರಕ್ಕೆ ಒಂದು ಅಭಿಪ್ರಾಯವನ್ನು ನೀಡಿದ್ದಾರೆ. ಖಾಸಗಿ ಕಂಪನಿಗಳ ಅರ್ಹತೆಯನ್ನು ನೋಡಿ ಅಭ್ಯರ್ಥಿಗಳಿಗೆ ಉದ್ಯೋಗವನ್ನು ಕೊಡುತ್ತವೆ. ಹೆಣ್ಣು ಗಂಡು ಅಥವಾ ರಾಜ್ಯ, ಜಿಲ್ಲೆ, ಯಾವ ಭಾಷೆ ಮಾತನಾಡುವವರು ಎಂದು ನೋಡೋದಿಲ್ಲ. ಇನ್ನು ಕನ್ನಡದ ಪರೀಕ್ಷೆಯ ಪಾಸು ಮಾಡಿದವರಿಗೆ ಮಾತ್ರವೇ ಉದ್ಯೋಗ ಎಂದರೆ ಇನ್ನು ಹೆಚ್ಚಿನ ಸೌಕರ್ಯ ಇರುವ ಹೈದರಾಬಾದ್ ಹಾಗೂ ತಮಿಳುನಾಡು ಕಂಪನಿಗಳು ಹೋಗುತ್ತವೆ. ಇಲ್ಲಿಗೆ ಬಂಡವಾಳನೇ ಹರಿದು ಬರೋದಿಲ್ಲ ಅನ್ನೋ ಮಾತನ್ನು ಕೂಡ ಅವರು ಹೇಳ್ತಾ ಇದ್ದಾರೆ. ಇಂತಹ ವಿರೋಧಗಳಿಂದಾಗಿಯೇ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಸಾಕಷ್ಟು ಕನ್ನಡಿಗರು ಉನ್ನತ ಶಿಕ್ಷಣವನ್ನು ಪಡೆದುಕೊಂಡಿದ್ದಾರೆ. ಒಳ್ಳೆಯ ಕೌಶಲ್ಯಾಭಿವೃದ್ಧಿಗಳ ಒಂದು ಅರ್ಹತೆಯನ್ನು ಕೂಡ ಪಡೆದುಕೊಂಡರೂ ಕೂಡ ನಮ್ಮ ಕರ್ನಾಟಕದಲ್ಲಿ ಉತ್ತರ ಭಾರತದ ಜನಗಳಿಗೆ ಹೆಚ್ಚಿನ ಉದ್ಯೋಗ ಕಲ್ಪಿಸಿಕೊಡಲಾಗ್ತಾ ಇದೆ. ಇದು ವೈಯಕ್ತಿಕವಾಗಿ ಎಲ್ಲರಿಗೂ ಒಂದು ನೋವನ್ನುಂಟು ಮಾಡುವಂಥ ವಿಷಯ ಆಗಿದೆ. ಇನ್ನು ಮುಂದೆ ಈ ಮಸೂದೆಯ ಕಾರಣದಿಂದನಾದ್ರೂ ನಮ್ಮ ಕರ್ನಾಟಕದಲ್ಲಿ ಇರತಕ್ಕಂತಹ ಯುವಜನತೆಗೆ ಒಳ್ಳೆಯ ವಿದ್ಯಾರ್ಹತೆಯನ್ನು ಹೊಂದಿದಂತಹ ಯೋಗ್ಯ ಅಭ್ಯರ್ಥಿಗಳಿಗೆ ಸಾಕಷ್ಟು ವಿಭಾಗಗಳಲ್ಲಿ, ಸಾಕಷ್ಟು ಕ್ಷೇತ್ರಗಳಲ್ಲಿ ಒಳ್ಳೆಯ ಉದ್ಯೋಗಗಳು ಸಿಗುವಂತಾಗಲಿ, ನಮ್ಮ ಕರ್ನಾಟಕದ ಜನತೆ ಕರ್ನಾಟಕಕ್ಕೆ ಮೊದಲಿಗರಾಗಲಿ ಅನ್ನೋ ಒಂದು ಆಶಾಭಾವನೆಯೊಂದಿಗೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಹೊಸ ವಿಷಯಗಳೊಂದಿಗೆ ತಮ್ಮ ಮುಂದೆ ಬರ್ತೇನೆ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಯಾಕೆಂದರೆ ಈ ವಿಡಿಯೋ ಸಾಕಷ್ಟು ಕನ್ನಡದ ಜನತೆಗೆ ಅನುಕೂಲ ಆಗಲಿ, ಸಾಕಷ್ಟು ಜನಕ್ಕೆ ಈ ಬಗ್ಗೆ ತಿಳುವಳಿಕೆ ಬರಲಿ, ವಿಷಯ ಗೊತ್ತಾಗಲಿ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನನ್ನು ಪ್ರೆಸ್ ಮಾಡಿ.